ಆಗ್ತಾ ಇಲ್ಲ ನನಗಂತೂ. ನಿನ್ನೆ ನೈಟ್ ನಾನು ಒಂದು ಇಂಡಿಯನ್ ರೆಸ್ಟೋರೆಂಟಲ್ಲಿ ಟ್ರೈ ಮಾಡಿಬಿಟ್ಟೆ, ವೀಡಿಯೋ ಮಾಡಿಲ್ಲ, ಬಟ್ ಸುಮ್ಮನೆ ತಿಂದ್ವಿ. ಲಿಟ್ರಲಿ ನನಗೂ ನನ್ನ ಫ್ರೆಂಡ್ ಕಣ್ಣಲ್ಲಿ ನೀರು ಬರಬೇಕಿತ್ತು ಅಷ್ಟೇ. ಅಷ್ಟು ಮಿಸ್ ಮಾಡ್ಕೊ ತಿಂದಿದ ತಕ್ಷಣ ಒಂದು ಖುಷಿ ಬಂತಲ್ಲ. ನಾನು ಬೇಕಿದ್ರೆ ಬೆಂಗಳೂರಲ್ಲೇ ಕೂಡ ಕಂಟೆಂಟ್ ಮಾಡ್ಕೋಬೋದಾಗಿತ್ತು. ಇಡ್ಲಿ ದೋಸೆ ಇಡ್ಲಿ ದೋಸೆ ತೋರಿಸ್ಕೊಂಡು ನನಗೆ ಏನಾದರೂ ಹೊಸದಾಗಿ ತೋರಿಸ್ಬೇಕು, ನಿಮ್ಮನ್ನ ಎಂಗೇಜಿಂಗ್ ಆಗಿರ್ಬೇಕಂತಾನೆ ಸ್ವಲ್ಪ different contents, out of the box contents try ಮಾಡ್ತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಜನ ನಾನು ನಿನ್ನನ್ನು ಮಾಡೋಕ್ಕೆ ಹೇಳಿದ್ನಾ, ನೀನಾಗಿ ನೀನು ಹೋಯ್ತೀಯಾ ಅಂತ ವರ್ಸ್ಟ್ ಕಮೆಂಟ್ಗಳಾಗ್ತಾ ಇರ್ತಾರೆ. ಲಿಟ್ರಲಿ ಹೇಳ್ಬೇಕಾದ್ರೆ ವರ್ಸ್ಟ್ ಫೆಲೋಸ್ ಅಂತ ಹೇಳ್ಬೋದು ಅವ್ರನ್ನ. ನಾವು ಏನು ತಿಕ್ ಮಾಡ್ತಿದ್ದೀವಿ ನೀವು ನೋಡೋದಕ್ಕೋಸ್ಕರ. ನಿಮ್ಮ ಕೈಯಲ್ಲಿ ಆದರೆ ಬಂದು ಟೇಸ್ಟ್ ಮಾಡ್ತೀರಾ, ಆಗಿಲ್ಲ ಅಂದರೆ ಜಸ್ಟ್ ನೋಡ್ಕೊಂಡು ಸುಮ್ಮನೆ ಆಯ್ತೀರಾ. ಒಳ್ಳೆ ಕಮೆಂಟ್ಸ್ ಬರೋರು ಭಾರಿ ಇದ್ದಾರೆ, ಬಟ್ ಲೈಟಾಗಿ ನೆಗೆಟಿವ್ ಕಮೆಂಟ್ ಹಾಕ್ಬಿಡ್ತಾರಲ್ಲ, ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟ್ ಆಗ್ಬಿಡುತ್ತೆ. ವರ್ಸ್ಟ್ ಫೆಲೋಸ್ ಹೇಳಿದ್ರು ಅರ್ಥ ಮಾಡ್ಕೊಳಕ್ ಹೋಗಲ್ಲ,
เดี๋ยวมันจะแบบแว้งมาแล้วไม่มีแรง
ಒಂಥರ ಆಗ್ಬಿಡ್ತು ನನಗಂತೂ. ಲಿಟ್ರಲಿ ಶಿವರಿಂಗ್ ಅಂತ ಹೇಳ್ಬೋದು. ಚಿಕನ್ ತಿಂತೀವಿ, ಮಟನ್ ತಿಂತೀವಿ, ಫಿಶ್ಶು ಪ್ರತಿಯೊಂದು ತಿಂತೀವಿ, ಬಟ್ ಏನೋ ಒಂಥರ ಮುಂದ್ಗಡೆ ನೋಡಿದ ತಕ್ಷಣ ಲೈಟಾಗಿ ಒಂಥರ ಆಗ್ಬಿಡ್ತು. ಅದರಲ್ಲೂ ಬ್ಲಡ್ಡು ಕುಡೀರಿ ತುಂಬ ಒಳ್ಳೇದಂತ ಹೇಳ್ಬಿಟ್ಟು ಗ್ಲಾಸ್ಗೆ ಹಾಕ್ಕೊಟ್ರು. ಸ್ವಲ್ಪ ಜಾಸ್ತಿನೇ ಕೊಟ್ಟು ನನಗೆ ಅಷ್ಟೆಲ್ಲ ಆಗಲ್ಲ ಅಂದ್ಬಿಟ್ಟು ನಾನು ಇಷ್ಟೇ ಇಷ್ಟು ತೊಗೊಂಡಿದ್ದೀನಿ. ಇದು ಕೂಡ ಹೇಗೆ ಕುಡಿಯೋಕ್ಕಾಗುತ್ತೆ ಅಂತ ನನಗಂತೂ ಲಿಟ್ರಲಿ ಗೊತ್ತಿಲ್ಲ. ಲಿಟ್ರಲಿ ಒಂದು ವೈನ್ ಸ್ಮೆಲ್ ಹೊಡಿತಿದೆ, ಸ್ಟ್ರಾಂಗ್ ಇರೋ ಥರ ಒಂದು ಫ್ಲೇವರ್ ಕೊಡ್ತಾ ಇದೆ ಆ ಸ್ಮೆಲ್ಲಲ್ಲಿ. ಇದು ಒಂದು ಐಟಮ್ಮು ಫ್ರೈ ಮಾಡಿ ಕೊಟ್ಟಿರೋಂಥದ್ದು. ಅದಾದಮೇಲೆ ಇಲ್ಲೊಂದು ಕೈಮಾ ಥರ ಮಾಡಿಬಿಟ್ಟು ಜಜ್ಜಿಬಿಟ್ಟು ಅದರಲ್ಲಿ ಲೈಟಾಗಿ ಖಾರ ಗೀರ ಎಲ್ಲ ಹಾಕ್ಬಿಟ್ಟು ಸೊಪ್ಪೆಲ್ಲ ಹಾಕ್ಬಿಟ್ಟು ಮಾಡಿ ಕೊಟ್ಟಿದ್ದಾರೆ. ಎರಡು ಐಟಮ್ ಬರುತ್ತೆ. ಕಾಸ್ಟು ಸಾವಿರ ಬಾಟು, ಅಂದರೆ ಎರಡು ಸಾವಿರದ ನೂರು ರೂಪಾಯಿ. ಪ್ರತಿ ಹೋಟ್ಲಿಗೆ ಹೇಳಿದ್ರೆ ಈ ಹೋಟ್ಲಿಗೆ ಹೋಗಿ ಟೇಸ್ಟ್ ಮಾಡಿ ಅಂತ ಹೇಳ್ತೀನಿ. ಇದಂತೂ ದೇವರಣೆಗೆ ಬರೋಕೆ ಹೋಗ್ಬಿಡಿ. ತಿನ್ಬೇಕಂತ ಆಸೆ ಇದೆ, ಧೈರ್ಯ ಇದೆ ಅಂತ ಮಾತ್ರ ಬನ್ನಿ, because ಒಂಥರ ಆಗೋಗುತ್ತೆ ಗೈಸ್. ಅದು ಮುಟ್ಟಕ್ಕೆ ನನಗೆ ಲಿಟ್ರಲಿ ಆಗ್ತಾ ಇಲ್ಲ. ಅಲ್ಲಿ ಅಡುಗೆ ಮಾಡಿದ್ರೆ ಕೆಳಗೆ ಚೀಲದಲ್ಲಿ ಹಾಕಿಟ್ಟಿದ್ದಾರೆ. ಅವನ ಗಾಬರಿ ಆಗೋಯ್ತು ನನಗಂತೂ ಒಂದು ಸೆಕೆಂಡು. ಈಗ ಹಾವು ಬ್ಲಡ್ ಕುಡಿಯೋಣ.
ಸುಮಾರು ವೀಡಿಯೋಸ್ ಮಾಡಿದ್ದೀನಿ, ಅಷ್ಟು ವೀಡಿಯೋಸ್ಗೂ ಒಂಥರ ಎಪಿಕ್ ವೀಡಿಯೋ ಅಂತಲೇ ಹೇಳ್ಬೋದು. ಇದಂತೂ ಇಷ್ಟು ಭಯ ಆಗ್ತಿರೋದು ಇದೆ ಫಸ್ಟ್ ಟೈಮು. ಇಷ್ಟು ಹೇಗೆ ಕುಡಿಯೋಕ್ಕಾಗುತ್ತಂತ ಗೊತ್ತಾಗ್ತಾಯಿಲ್ಲ ನನಗಂತೂ. ವೀಡಿಯೋನೂ ಬೇಕಂತ ಅನಿಸ್ತಾ ಇದೆ, ಒಂದು ಕಡೆ ಅಳು ಬರೋ ಥರ ಆಗ್ತಾಯಿದೆ, ಒಳಗಡೆ ಏನೋ ಒಂಥರ ಅನ್ನಿಸ್ತಾ ಇದೆ ನನಗಂತೂ. ಆ್ಯಂಡ್ ಸ್ವಲ್ಪ ಜನ ಕಮೆಂಟ್ ಹಾಕ್ತೀರಾ, ಬೈದು ಕಮೆಂಟ್ ಹಾಕ್ತೀರಾ, ಅದು ಕಾಮನ್ ಆಗೋಯ್ತು. ಬಟ್ ಅದೇ ಹೇಳ್ತಿದ್ದಲ್ಲ, ಕೈಂಡ್ ಆಫ್ ಎಜುಕೇಷ್ನಲ್ ಪರ್ಪಸ್ ಅಂತಲೇ ಹೇಳ್ಬೋದು. ತೋರ್ಸೋಕ್ಕೆ ಇದೇನು ನಾವು ಎಲ್ಲೋ ಹೋಗಿ ಹೊಡೆದು ಸಾಯಿಸೋದಲ್ಲ, ತಿನ್ನಕ್ಕಂತಾನೆ ಇವರು ಆಲ್ರೆಡಿ ಇಟ್ಕೊಂಡಿದ್ದಾರೆ. ಯಾರೇ ಬಂದರೂ ಅದನ್ನು ಮಾಡಿ ಕೊಡೋದೇ ಇಲ್ಲಿ ಸ್ಪೆಷಲ್ಲು. ಇದನ್ನು ತೋರ್ಸೋಕ್ಕೆ ತಾಯ್ ಪೀಪಲ್ ಇದನ್ನು ಟ್ರೈ ಮಾಡಲ್ಲ ಗೈಸ್. ಚೈನೀಸ್ ಅವ್ರಿಗೋಸ್ಕರನೇ ಇದು ರೆಸ್ಟೋರೆಂಟ್ ಓಪನ್ ಮಾಡಿಟ್ಟಿರೋದು. ಔಟ್ಸ್ಕರ್ಟ್ಸಲ್ಲಿರೋದು, ಥಾಯ್ಲ್ಯಾಂಡಲ್ಲೇ ಬ್ಯಾಂಕಾಕಲ್ಲಿ ಔಟ್ಸ್ಕರ್ಟ್ಸಲ್ಲಿ ಇದನ್ನು ರನ್ ಮಾಡಿಕೊಂಡು ಬರ್ತಾ ಇರೋವಂಥದ್ದು. ಆ ಲೇಡಿನ ಅವಾಗಿಂದ ಮಾಡ್ಕೊಬೋದಾರೆ. ಕೈ ನೋಡಿದ್ರಲ್ಲ, ಹಾವು ಬಾಯಿ ಹಾಕಿದಂತೆ. ಲಿಟ್ರಲಿ ಒಂದು ವಿಡಿಯೋ ನೋಡಿ ಶೇರ್ ಮಾಡಿ, ಸುಮಾರು ಜನಕ್ಕೆ ಸಪೋರ್ಟ್ ಮಾಡಿ. ಡಿಫ್ರೆಂಟಾಗಿ ಕೊಡಬೇಕನ್ನೋದಕ್ಕೋಸ್ಕರನೇ ಈ ಥರ ಟ್ರೈ ಅಲ್ಲ. ಇವೆಲ್ಲ ನಾವೇನು ದಿನ ತಿನ್ಕೊಂಡು ಕೂತಿರ್ತೀವ? ಇಂಡಿಯನ್ ಫುಡ್ ಅಂತೂ ಎಷ್ಟು ಮಿಸ್ ಮಾಡ್ತೀರಂತ ನನಗೆ ನನ್ನ ಫ್ರೆಂಡಿಗೆ ಮಾತ್ರನೇ ಗೊತ್ತಾಗೋದು. ಹಾವು ರಕ್ತ ಹತ್ರ ಎತ್ಕೊಂಡು ಹೋಗ್ಬೇಕಾದ್ರೆ ಒಂಥರ ವೈನ್ ಘಾಟು. ಸೊ ಕುಡಿದು ಬಿಡೋಣ. ಲಿಟ್ರಲಿ ವೈನ್ ಥರ ಇದೆ, ಒಂಥರ ಸ್ಟ್ರಾಂಗ್ ಆಗಿದೆ, ಒಂಥರ ಸೋಡಾ ಮಿಕ್ಸ್ ಆದಂಗಿದೆ, ಒಂಥರ ಸೋಡಾ ಘಾಟು ಹೊಡಿತಿದೆ, ಒಳಗೆ ತಗೋತಾ ಇಲ್ಲ, ಆಗ್ತಾ ಇಲ್ಲ ನನಗಂತೂ. ಸಾಕು ಓಲಿ. ಬಟ್ ಇದೇನೋ ಒಳ್ಳೇದಂತ ಹೇಳ್ತಾರೆ ಗೈಸ್ ಸುಮಾರು ಜನ. ಹಾವು ಫ್ರೈ ಮಾಡಿ ಕೊಟ್ಟಿದ್ದಾರೆ. ಹೇಗಿದೆ ಅಂತ ನೋಡಿ, ಜಸ್ಟ್ ಸಿಂಪಲ್ಲು. ಮಸಾಲ ಗಿಸಾಲ ಹಾಕಿದ್ದು ನಾನು ನೋಡೇ ಇಲ್ಲ. ಮೇಲ್ಗಡೆ ಬೆಳ್ಳುಳ್ಳಿ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಹಾಕಿದ್ದಾರೆ. ಅದು ಬೋನ್ಸ್ ನೋಡೋಕ್ಕೆ ಒಂಥರ ಹೇಗಿದೆ ಅಂತ ನೋಡಿ, ಮೂಳೆಗಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ, ಒಂಥರ ವಿಯರ್ಡ್ ಅಂತಲೇ ಹೇಳ್ಬೋದು ಈ ಮಾಂಸವಂತೂ. ಸೊ ಇದನ್ನು ಟೇಸ್ಟ್ ಮಾಡೋಣ.
ಜೀವನದಲ್ಲಿ ಇನ್ನೇನೇ ನೋಡ್ಬೇಕಂತ ಗೊತ್ತಿಲ್ಲ. ಹಾವು ಟೇಸ್ಟ್ ಮಾಡೋಣ. ಹ್ಞೂ ಸಿಕ್ಕಾಪಟ್ಟೆ ಹಾರ್ಡು. ಇಷ್ಟು ಹಾರ್ಡ್ ಮಾಂಸ ನಾನೆಲ್ಲೂ ಟ್ರೈಯೇ ಮಾಡಿಲ್ಲ ಗೈಸ್, ಅಷ್ಟು ಗಟ್ಟಿ ಇದೆ. ಬಟ್ ಮಸಾಲೆ ಏನೂ ಹಾಕ್ದಂಗಿಲ್ಲ, ಜಸ್ಟ್ ಫ್ರೈ ಮಾಡಿಬಿಟ್ಟು ಲೈಟಾಗಿ ಇದನ್ನು ಹಾಕಿ ಕೊಟ್ಟಿದ್ದಾರೆ. ಬಟ್ ಟೇಸ್ಟ್ ವೈಸು ಸ್ವಲ್ಪ ಬ್ಲೆಂಡ್ ಇರುತ್ತೆ. ಅದು ನೆನ್ಸ್ಕೊಂಡು ತಿಂದರೆ ದೇವ್ರೊಣಗೆ ತಿನ್ನಲ್ಲ ನೀವಂತೂ. ಸ್ವಲ್ಪ ಸ್ಟ್ರಾಂಗ್ ಮೀಟು, ಬಟ್ ಆರಾಮಾಗಿ ತಿನ್ಬೋದು. ಅದಂತೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು ನನಗಂತೂ. ಅದು ಬಿಟ್ಟರೆ ಏನೋ ತಿನ್ಬೋದು ನೀವು. ಇಂಡಸ್ಟ್ರಿಯಲ್ ಏರಿಯಾ ಥರ ಇದೆ ಗೈಸ್, ಫುಲ್ ಆ್ಯಂಡ್ ಫುಲ್ ಆಚೆ ಆ ಕಡೆ ಈ ಕಡೆ ಸ್ವಲ್ಪ ಮನೆಗಳು. ಅದು ಬಿಟ್ಟರೆ ಇಲ್ಲಿ ಏನೂ ಸಿಗೋದೇ ಇಲ್ಲ. ಲೈಟಾಗಿ ಸ್ವಲ್ಪ ಮೇನ್ ರೋಡ್ ಹೋದರೆ ಸೆವೆನ್ ಎಲೆವೆನ್ ಸ್ಟೋರ್ಸ್ ಇರುತ್ತೆ. ಈ ಥಾಯ್ಲ್ಯಾಂಡಲ್ಲಂತೂ ಈ ಸೆವೆನ್ ಎಲೆವೆನ್ ಸ್ಟೋರ್ಸೇ ನಮ್ಮನ್ನು ಬಚಾವ್ ಮಾಡಿಕೊಂಡು ಬರ್ತಾರೆ. ಅದು ನಮಗಂತೂ ಶೂಟಲ್ಲಿ ತಿನ್ನೋದೆಲ್ಲ ನಮಗೆ ತಿನ್ನಂಗೆ ಆಗಲ್ಲ. ಒಂದು ಎರಡು ಪೀಸ್ ತಿಂತೀವಿ, ಆ ವೇಸ್ಟ್ ಅಷ್ಟೇ. ಇಲ್ಲಂತೂ ಬೆಂಗಳೂರಲ್ಲಾದ್ರೂ ಸ್ವಲ್ಪ ಪಾರ್ಸಲ್ ಕಟ್ಕೊಂಡು ಹೋಗ್ಬಿಡ್ತೀವಿ. ಇಲ್ಲಿ ಎಲ್ಲಿಂದ ಪಾರ್ಸಲ್ ಕಟ್ಕೊಂಡು ಹೋಗೋದು? ಯಾವ ತೊಗೊಂಡು ಹೋಗ್ಬಿಟ್ಟು ಕೊಟ್ಟರೆ ಯಾರೋ ಚಪ್ಪಲಿ ಹೊಡಿತಾರೆ ನಮಗಂತೂ. ಇಲ್ಲಿ ಹೋಗೋದು ಆ್ಯಪಲ್ ಗೀಪಲ್ ತೊಗೊಳ್ಳೋದು, ಇಲ್ಲ ಜ್ಯೂಸ್ ಗೀಸು. ನನಗಂತೂ ಕಂಟಿನ್ಯೂಸ್ ನಾಲ್ಕು ದಿವಸದಿಂದ ಪೆಪ್ಸಿನೇ ಒಂಥರ ಕುಡಿತಾನೇ ಇದ್ದೀನಿ. ಬಿಸಿಲು ಮೇಯ್ನಾಗಿ ಆ್ಯಂಡ್ ಫುಡ್ ಯಾವುದು ಸೆಟ್ ಆಗ್ತಿಲ್ಲ ಇಲ್ಲಂತೂ. ಈ ಆ್ಯಪಲ್ಲು ಸ್ವಲ್ಪ ಫ್ರೂಟ್ಸೇ ಸ್ವಲ್ಪ ಓಡಾಡ್ಕೊಂಡು ಬರ್ತಿರೋದು. ನಿನ್ನೆ ನೈಟ್ ನಾನು ಒಂದು ಇಂಡಿಯನ್ ರೆಸ್ಟೋರೆಂಟಲ್ಲಿ ಟ್ರೈ ಮಾಡಿಬಿಟ್ಟೆ, ವೀಡಿಯೋ ಮಾಡಿಲ್ಲ, ಬಟ್ ಸುಮ್ಮನೆ ತಿಂದ್ವಿ. ಲಿಟ್ರಲಿ ನನಗೂ ನನ್ನ ಫ್ರೆಂಡು ಕಣ್ಣಲ್ಲಿ ನೀರು ಬರಬೇಕಿತ್ತು ಅಷ್ಟೇ. ಅಷ್ಟು ಮಿಸ್ ಮಾಡ್ಕೊಂಡು ತಿಂದಿದ ತಕ್ಷಣ ಒಂದು ಖುಷಿ ಬಂತಲ್ಲ, ನೆಕ್ಸ್ಟ್ ಲೆವೆಲ್. ಆಯಿಲ್ ಹಾಕಿ ಸುಟ್ಟಿದ್ದಾರೆ, ಅದೊಂಥರ ಚೆನ್ನಾಗಿದೆ. ಹ್ಞೂ ಒಂದು ಬಾಕ್ಸಲ್ಲಿ ಹೆವಿ ಯಾವ ಇಟ್ಟು ಹಾಕಿಟ್ಬಿಟ್ಟಿದ್ದಾರೆ ಗೈಸ್. ಬರೋರ್ಗೆಲ್ಲ ಅದರಲ್ಲೇ ಮಾಡಿ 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 ಕೊಡೋದು ಸಾಕು. ಅದನ್ನು ಬೇಕಾದರೆ ಆಮೇಲೆ ತಿಂತೀನಿ. ಮಾಂಸನೆಲ್ಲ ಬರೀ ಮೂಳೆನೇ ಸಿಗ್ತಾ ಇದೆ. ಇದನ್ನು ಟ್ರೈ ಮಾಡೋಣ. ಮಾಂಸ ಮೂಳೆ ಪ್ರತಿಯೊಂದು ಹಾಕಿ ಜಜ್ಜಿಬಿಟ್ಟು ಇಲ್ಲಿ ನೋಡಿ, ನಿಮಗೆ ಮೆಣಸಿನ್ಕಾಯಿ ಗೊತ್ತಾಗುತ್ತೆ. ದೊಡ್ಡ ದೊಡ್ಡ ಮೆಣಸಿನ್ಕಾಯಿ, ಚಿಕ್ಕ ಚಿಕ್ಕದು ಫುಲ್ ಆ್ಯಂಡ್ ಫುಲ್ ರುಬ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ. ಸ್ಪೈಸಿ ಸ್ವಲ್ಪ ಕೇಳಿದ್ದೀನಿ, ಆ ಮೇಡಮ್ ಎಷ್ಟು ಹಾಕಿದ್ದಾರೆ ದೇವ್ರನ್ನೇ ಗೊತ್ತಿಲ್ಲ. ಫಸ್ಟು ಒಂದು ಲೈಟಾಗಿ ತೊಗೊಂಡು ಟೇಸ್ಟ್ ಮಾಡೋಣ, ಇದನ್ನು ಹೇಗಿದೆ ಅಂತ ನೋಡ್ತೀನಿ.
ಜಜ್ಜಿದ್ದಾರೆ, ಮೂಳೆಗಳು ಫುಲ್ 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 ಚಿಕ್ಕ ಚಿಕ್ಕ ಚಿಕ್ಕದಾಗಿದೆ, ಅಲ್ಲಲ್ಲಿ ಕರೆಕ್ಟಾಗಿ ಚುಚ್ಕೋತಾ ಇದೆ. ಸ್ವಲ್ಪ ಜಾಸ್ತಿ ಸ್ಪೈಸಿ ಹಾಕಿದ್ದಾರೆ, ಹೆವಿ ಖಾರ ಹೊಡಿತಿದೆ. ಫಿಶ್ ಆಯಿಲ್ ಸ್ಮೆಲ್ ಅಂತೂ ಲಿಟ್ರಲಿ ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಬೆಳ್ಳುಳ್ಳಿ ಫ್ಲೇವರು. ಇದನ್ನು ತಿನ್ನೋಕ್ಕೆ ಆಗಲ್ಲ, ಇಷ್ಟು ಜಜ್ಜರು ಕೂಡ ಮೂಳೆ ಎಷ್ಟು ಸ್ಟ್ರಾಂಗ್ ಆಗಿದೆ, ಗಟ್ಟಿ ಚುಚ್ಕೊಳ್ಳುತ್ತೆ. ಎಲ್ಲೇ ಹೋದರೂ ಈ ಪಾಲಕ್ ಸೊಪ್ಪು ಇದರಲ್ಲಿ ಕಾಮನ್ ಆಗಿ ಹಾಕೊಂಡು ಬರ್ತಾ ಇರ್ತಾರೆ ಗೈಸ್. ಕಚ್ಚೋಕ್ಕೆ ಆಗ್ತಾ ಇಲ್ಲ, ಲಿಟ್ರಲಿ ತೊಗೊಂಡ್ರೆ ತಿನ್ನೋಕ್ಕೂ ಆಗಲ್ಲ ಕರೆಕ್ಟಾಗಿ, because ಮಾಂಸ ಇಲ್ಲ, ಬರೀ ಮೂಳೆ. ಎಷ್ಟು ಕಚ್ಚೋದು ಮೂಳೆನಂತೂ. ಇಲ್ಲಿ ನಿಮಗೆ ಸಿಗೋದು ಬರೀ ಎಕ್ಸಾಟಿಕ್ ಫುಡ್ಸೇ, ಹಾವು ಮಾತ್ರ ಅಲ್ಲ, ಇವರು ಸ್ಪೆಷಲೈಸ್ಡ್ ಇನ್ there ಹಾವು ರೆಸಿಪಿಗಳು. ಅದು ಬಿಟ್ಟರೆ ನಿಮಗೆ ಮೆನು ಇದೆ, ಇರಿ ಒಂದು ನಿಮಿಷ ತೋರಿಸ್ತೀನಿ ನಾನು. ಆ ಲೇಡಿ ಹತ್ರ ಇಸ್ಕೊತೀನಿ ರೀ. ಮ್ಯಾಮ್ ಮೆನು, ಹಾಂ thank you. ಅಪ್ಪ ಮುಂಚ ನೋಡಿ, ಹತ್ತಿರ ಇದ್ದರೆ ನಾರ್ಮಲಿ ಬೆವರೇಜಸ್ಸು. ಇಲ್ಲಿ ನೋಡಿದ್ರೆ ಕ್ರೊಕೊಡೈಲು, ಬೋರು, ಆಸ್ಟ್ರಿಚ್ ಸಿಗುತ್ತೆ, ಜಿಂಕೆ ಮಾಂಸ, chicken, king fish, snapping turtle ಸಿಗುತ್ತೆ, ಕೋಬ್ರಾ, ಮೀನು, ಪಕ್ಷಿಗಳು, ಕಪ್ಪೆ, ಎಲ್ಲನೂ ಎಕ್ಸಾಟಿಕ್ ಫುಡ್ಸೇ. ಅಷ್ಟೇ ತಿನ್ನೋಕ್ಕಾಗ್ತಾ ಇಲ್ಲ ಇದಂತೂ, ಕಚ್ತಾನೆ ಇರಬೇಕು, ಕಚ್ಬಿಟ್ಟು ಉಗಿದು ಬಿಡ್ಬೇಕಂತ ಅನ್ಸುತ್ತೆ. ಮಾಂಸನೇ ಸಿಗ್ತಾ ಇಲ್ಲ. ಬಟ್ ಓಕೆ, ಕಂಟೆಂಟ್ ವೈಸಲ್ಲಂತೂ one of the best content, standard content ಅಂತಲೇ ಹೇಳ್ಕೊಡ್ತೀನಿ ಗೈಸ್. ನಮ್ಮ ಕನ್ನಡ ಬ್ಲಾಗಿಂಗಲ್ಲಿ ತೋರಿಸಿದ್ದಾರೆ, ಹಾವನ್ನ ಯಾರು ತೋರಿಸಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ತಗೊಂಡು ಟೇಸ್ಟ್ ಮಾಡಿರೋದೇ ಫಸ್ಟ್ ಟೈಮು ವಿತ್ ಬ್ಲಡ್ ಜೊತೆಗೆಲ್ಲ ಸೇರಿ. I am so happy. ನಾನು ಬೇಕಿದ್ರೆ ಬೆಂಗಳೂರಲ್ಲೇ ಕೂಡ ಕಂಟೆಂಟ್ ಮಾಡ್ಕೋಬೋದಾಗಿತ್ತು, ಇಡ್ಲಿ ದೋಸೆ ಇಡ್ಲಿ ದೋಸೆ ತೋರಿಸ್ಕೊಂಡು. ನನಗೆ ಏನಾದರೂ ಹೊಸದಾಗಿ ತೋರಿಸ್ಬೇಕು, ನಿಮ್ಮನ್ನ ಎಂಗೇಜಿಂಗ್ ಆಗಿರ್ಬೇಕಂತಾನೆ ಸ್ವಲ್ಪ different contents, out of the box contents try ಮಾಡ್ತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಜನ ನಾನು ನಿನ್ನನ್ನು ಮಾಡೋಕ್ಕೆ ಹೇಳಿದ್ನಾ, ನೀನಾಗಿ ನೀನು ಹೋಯ್ತೀಯಾ ಅಂತ ವರ್ಸ್ಟ್ ಕಮೆಂಟ್ಗಳಾಗ್ತಾ ಇರ್ತಾರೆ. ಲಿಟ್ರಲಿ ಹೇಳ್ಬೇಕಾದ್ರೆ ವರ್ಸ್ಟ್ ಫೆಲೋಸ್ ಅಂತ ಹೇಳ್ಬೋದು ಅವ್ರನ್ನ. ನಾವು ಏನು ತಿಂಕ್ ಮಾಡ್ತಿದ್ದೀವಿ ನೀವು ನೋಡೋದಕ್ಕೋಸ್ಕರ. ನಿಮ್ಮ ಕೈಯಲ್ಲಿ ಆದರೆ ಬಂದು ಟೇಸ್ಟ್ ಮಾಡ್ತೀರಾ, ಆಗಿಲ್ಲ ಅಂದರೆ ಜಸ್ಟ್ ನೋಡ್ಕೊಂಡು ಸುಮ್ಮನೆ ಆಯ್ತೀರಾ. ಒಳ್ಳೆ ಕಮೆಂಟ್ಸ್ ಬರೋರು ಭಾರಿ ಇದ್ದಾರೆ, ಬಟ್ ಲೈಟಾಗಿ ನೆಗೆಟಿವ್ ಕಮೆಂಟ್ ಹಾಕ್ಬಿಡ್ತಾರಲ್ಲ, ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟ್ ಆಗ್ಬಿಡುತ್ತೆ. ವರ್ಸ್ಟ್ ಫೆಲೋಸ್ ಹೇಳಿದ್ರು ಅರ್ಥ ಮಾಡ್ಕೊಳ್ಳೋಕೆ ಹೋಗಲ್ಲ. ಮಾಂಸನೇ ಸಿಗ್ತಾ ಇಲ್ಲ, ಕಚ್ಚಿ ಕಚ್ಚಿ ಒಳಗೆ ಮೂಳೆಗಳೇ ನುಂಗ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಕಷ್ಟ. ಓಕೆ, ಎಂಟೈರ್ ಬ್ಯಾಂಕಾಕಲ್ಲಿ ಯಾರೇ ಈ ಅಡ್ರೆಸ್ ಕೇಳಿದ್ರು ದೇವರಣೆಗಳೆಲ್ಲ ಒಬ್ರಿಗೂ ಗೊತ್ತಾಗಲ್ಲ. ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಲೊಕೇಶನು, ಇಲ್ಲ ಬೋರ್ಡ್ ಹಾಕ್ತೀವಲ್ವ, ನಾವು ಹೆಂಗೆ ಕಂಡುಹಿಡಿದ್ವಿ ಅಂದರೆ ಬೇರೆ ಬ್ಲಾಗರ್ಸು, ಬೇರೆ ಲ್ಯಾಂಗ್ವೇಜ್ ಬ್ಲಾಗರ್ಸ್ ಎಲ್ಲ ಮಾಡಿದ್ದಾರೆ ಈ ಪ್ಲೇಸ್ನ. ಆ ಪ್ಲೇಸ್ ಬೋರ್ಡ್ನ ತೊಗೊಂಡು ಅದರಲ್ಲಿರೋ ಫಾಂಟ್ನ ಬರ್ಸಿ ಅದಾದಮೇಲೆ ಅದನ್ನು ಸ್ಕ್ಯಾನ್ ಮಾಡಿಬಿಟ್ಟು ತೆಗೆದು ಅದನ್ನು ಮ್ಯಾಪಲ್ಲಿ ಹಾಕಿ ಹುಡುಕಿ ಜಾಗಕ್ಕೆ ಬಂದಿರೋದು. ನೀವು ಒಳಗೆ ಇಂಟರ್ಸಿಟಿ ಕೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ, ಇಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಬರಬೇಕು, ಬೇರೆಯವ್ರು ಯಾರಾದರೂ ನಮ್ಮ ದೋಸ್ತ್ ಬ್ಲಾಗರ್ಸ್ಗಳೇ ಸುಮಾರು ಜನ ಇರ್ತಾರಲ್ಲ, ಬರಬೇಕಂತ ಅನ್ಕೋತೀರಾ ಅಂತಾರೆ ಅಂದರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನೋಡಿ, ಬನ್ನಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಒಂದು ಸಲ ಎಕ್ಸ್ಪೀರಿಯನ್ಸ್ ಮಾಡಿ. ಎಷ್ಟಷ್ಟೇ ಎಕ್ಸ್ಪೀರಿಯನ್ಸು, ಇನ್ನೊಂದು ಸಲ ಹಾವು ತಿಂತೆ ಅಂತ ಕೇಳಿದ್ರೆ ದೇವರನ್ನೇ ತಿನ್ನಲ್ಲ ನಾನಂತೂ, ಹಾಗಲ್ಲ. ಓಕೆ, ನೆಕ್ಸ್ಟು ಇನ್ನೂ ಬೆಸ್ಟ್ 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 ಕಂಟೆಂಟ್ಸು ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು ಶೇರು ಕಾಮೆಂಟ್ ಮಾಡಿ ಗೈಸ್. ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು.